Hi friends, welcome back to my channel. ನಾನು ನಿಮ್ಮ ಪಲ್ಲವಿ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಮುಡಿ ಕೊಟ್ಟಿದ್ನಲ್ವ, ನೋಡಿ ಕೂದಲು ಎಷ್ಟು ಬೆಳೆದಿದೆ ಇವಾಗ. ಇವಾಗ ಇಲ್ಲಿಂದ ನಾವು ಎಲ್ಲಿಗೆ ಹೊರಡ್ತಾ ಇದ್ದೀವಿ ಅಂದರೆ, ನಮ್ಮ ಅತ್ತೆ ಮನೆ ಗೃಹಪ್ರವೇಶ ಇತ್ತು, ಅದಕ್ಕೆ ಅಲ್ಲಿಗೆ ಹೊರಡ್ತಾ ಇದ್ವಿ. ನಮ್ಮ ಅಕ್ಕ ಇಲ್ಲಿ ನಮ್ಮ ಅತ್ತೆ ಊರಲ್ಲೇ ಮನೆ ಕಟ್ಟಿದ್ರು. ಸೊ ಆ ಗೃಹಪ್ರವೇಶಕ್ಕೆ ಹೋಗ್ತಾ ಇದ್ದೀವಿ. ನಾವು ಬೆಂಗಳೂರಿಂದ ನೈಟ್ ಬಂದ್ವಿ, ಮಾರ್ನಿಂಗ್ ಗೃಹಪ್ರವೇಶಕ್ಕೆ ಹೊರಟಿದ್ದೀವಿ. ಬಸ್ಸಲ್ಲಿ ಹೊರಟಿದ್ದೀವಿ. ಬಸ್ಸಿಂದ ನಾವು ನಮ್ಮೂರಿಂದ ಚೆನ್ನಾಪುರಕ್ಕೆ ಬಸ್ಸಲ್ಲಿ ಬಂದ್ವಿ. ಸೊ ಇಲ್ಲಿಂದ ಯಾವುದ್ರಲ್ಲಿ ಹೋಗೋದು ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ವಿ. ನಮ್ಮೂರವರೊಬ್ಬರು ಬಂದರು, ಹಾಗೇ ಅವ್ರ ಮನೆ ಹತ್ರನೇ ಬಿಟ್ಕೊಟ್ರು. ಚೆನ್ನಾಪುರ ಹತ್ರ ನಿಯರೆಸ್ಟ್ ಇತ್ತು, ಹಾಗಾಗಿ ಅಲ್ಲೇ ಹೋದ್ವಿ, ಬಿಟ್ಕೊಟ್ರು. ಸೊ ಮನೆಗೆ ಬಂದ್ವಿ. ನೋಡಿ, ನಮ್ಮಮ್ಮ ಆಲ್ರೆಡಿ ನಿನ್ನೆ ನೈಟೇ ಬಂದಿದ್ದರು. ಇಲ್ಲಿ ಪ್ರಿಪ್ರೇಷನ್ ಎಲ್ಲ ನಡೀತಾ ಇತ್ತು ಪೂಜೆಗೆ. ಬೆಳಗ್ಗೆ ಆಲ್ರೆಡಿ ಹೋಮ ಮತ್ತು ಹಾಲು ಉಗ್ಸಿದ್ದು ಎಲ್ಲ ಆಗಿತ್ತು. ಇವಾಗ ಸತ್ಯನಾರಾಯಣ ಪೂಜೆ ಉಂಟು. ಇನ್ನು ನೋಡಿ, ಇವಳೇ ನಮ್ಮ ಅಕ್ಕನ ಮಗಳು ಸೋನು. ನಾವು ಬಂದ್ವಿ. ನೋಡಿ, ನಾನು ಈಗ ರೆಡಿ ಆಗಿದ್ದೀನಿ, ಹೇಗೆ ಕಾಣ್ತಾ ಇದ್ದೀನಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇದೇ ಮನೆ ಗೃಹಪ್ರವೇಶಕ್ಕೆ ಬಂದಿರೋದು. ಸೊ ಇವತ್ತಿನ ವಿಡಿಯೋ ಗೃಹಪ್ರವೇಶದ ವಿಡಿಯೋ ಆಗಿರುತ್ತೆ. ಇದರಲ್ಲಿ ನನ್ನ ರಿಲೇಟಿವ್ಸ್ ಎಲ್ಲ ಬಂದಿರ್ತಾರೆ. ಆಫ್ಟರ್ ಲಾಂಗ್ ಟೈಮ್ ಎಲ್ಲರೂ ಕೂಡ ಮೀಟ್ ಮಾಡೋದು ತುಂಬ ಖುಷಿ ಆಗ್ತಾ ಇರುತ್ತೆ. ನೋಡಿ, ಎಲ್ಲರೂ ಒಬ್ಬೊಬ್ಬರಾಗೇ ಬರ್ತಾ ಇದ್ದಾರೆ. ಇವಾಗ ನಾವು ಬಂದ್ವಿ, ತಿಂಡಿ ಮುಗಿಸ್ಕೊಂಡ್ವಿ. ತಿಂಡಿ ಮುಗಿಸ್ಕೊಂಡು ಆರಾಮಾಗಿ ಓಡಾಡ್ತಾ ಇದ್ದೀವಿ. ಇನ್ನು ಕೆಲವು ರಿಲೇಟಿವ್ಸ್ ಅಷ್ಟೇ ಇದ್ದರು, ಇನ್ನು ಬರೋರಿದ್ದರು. ನೋಡಿ, ಇವರು ನಾಗಮಾಟಿ. ಇವಾಗ ಪೂಜೆನ ಶುರು ಮಾಡ್ತಾ ಇದ್ದಾರೆ. ಆಯನವರು ಎಲ್ಲರೂ ಕೂಡ ಇಲ್ಲಿ ಕೂತ್ಕೊಂಡಿದ್ದಾರೆ. ಇವತ್ತಿನ ವಿಡಿಯೋನ ಎಂಜಾಯ್ ಮಾಡಿ ನೋಡಿ ಹೇಗಿರುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ.
ಓಂ ಯಜ್ಞೋಪವಿತಾಪರಂ ಪವಿತ್ರಃ ಪ್ರಜಾಪತಾಜಂ ಪ್ರಜಾಯೇ ಶುಭ್ರಂ ಯಜ್ಞೋಪವಿತಂ ಪರಮಸ್ತು ತೇಜಃ ಮಹಾಗಣಪತಿ ದೇವತಾಭ್ಯೋ ನಮಃ. ಯಜ್ಞೋಪವಿತಂ ಸಮರ್ಪಯಾಮಿ.
ಹಾಂ, ಹಾಗೆ ಬನ್ನಿ, ಒಂದು ಸಿಂಪಲ್ಲಾಗಿ ಹೋಮ್ ಟೂರ್ ಮಾಡ್ಕೊಂಬರೋಣ. ಇದು ಓಪನ್ ಕಿಚನ್ ಏರಿಯಾ. ನೋಡಿ, ಇವಾಗ ಇಲ್ಲಿ ಹಾಲೆಲ್ಲ ಉಗ್ಸಿ ಆಗಿದೆ ಅಲ್ಲ, ಇಲ್ಲಿ ಕಳಸ ಎಲ್ಲ ಇಟ್ಟಿದ್ದಾರೆ. ಇದು ಓಪನ್ ಕಿಚನ್ ಏರಿಯಾ. ನೆಕ್ಸ್ಟ್ ಬಂದರೆ ಇಲ್ಲಿ ದೇವರ ಮನೆ ಇದೆ.
ಚೂರ್ಣಂ ಸಮರ್ಪಯಾಮಿ. ಎರಡೆರಡು ಅಕ್ಷತಗಳನ್ನ ಹಾಕ್ತಾರೆ. ಓಂ ಸುಮುಖಾಯ ನಮಃ, ಓಂ ಏಕದಂತಾಯ ನಮಃ, ಓಂ ಕಪಿಲಾಯ ನಮಃ, ಓಂ ಗಜಕರ್ಣಿಕಾಯ ನಮಃ, ಓಂ ಲಂಬೋದರಾಯ ನಮಃ, ಓಂ ವಿಕಟಾಯ ನಮಃ, ಓಂ ವಿಘ್ನರಾಜಾಯ ನಮಃ, ಓಂ ಧೂಮಕೇತವೇ ನಮಃ, ಓಂ ಗಣಾಧ್ಯಕ್ಷಾಯ ನಮಃ, ಓಂ ಬಾಲಚಂದ್ರಾಯ ನಮಃ, ಓಂ ಕುಮಾರಗುರುವೇ ನಮಃ, ಓಂ ನಮಃ.
ಹಾಂ, ಅಲ್ಲಿಂದ ಹೊರಟ್ರೆ ಕಿಚನಲ್ಲಿ ಓಪನ್ ಸ್ಪೇಸ್ ಏರಿಯಾ ಇದೆ, ಅಂದರೆ ಡೈನಿಂಗ್ ಹಾಲೆಲ್ಲ ಇಡೋದಕ್ಕೆ. ನೋಡಿ, ಇಲ್ಲಿ ಒಂದು ರೂಮು, ಈ ಕಡೆ ಒಂದು ರೂಮು ಬಂದು, ಮತ್ತು ನೆಕ್ಸ್ಟು ಸ್ವಲ್ಪ ಹೊರ್ಗಡೆ ಹೋಗೋದಕ್ಕೆ ದಾರಿ ಮಾಡಿಕೊಂಡು ಹಿಂದೆ ತುಂಬ ಸ್ಪೇಸ್ ಕೊಟ್ಕೊಂಡಿದ್ದಾರೆ. ಏನಾದರೂ ನಾನ್ ವೆಜ್ ಮಾಡೋದಾಗಲಿ ಅಥವಾ ಪಾರ್ಟಿ ಮಾಡೋದಾದರೆ, ಅಂದರೆ ಜಾಸ್ತಿ ಜನ ಸೇರಿಕೊಂಡ್ರೆ ನಾನ್ ವೆಜ್ ಎಲ್ಲ ಮಾಡ್ಕೊಂಡು ಇಲ್ಲಿ ಊಟ ಮಾಡೋದಕ್ಕೆಲ್ಲ ಜಾಗ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟು ಇದರಿಂದ ಹೊರಗಡೆ ಹೋಗೋದು ಹಿಂದಿನ ಡೋರು. ಇದು ಆ್ಯಕ್ಚುಲಿ ರೋಡ್ ಬಂದು ಈ ಕಡೆನೇ, ನಾವು ಮೇನ್ ರೋಡ್ ಈ ಕಡೆ ಇಲ್ಲ, ಇದು ಬ್ಯಾಕ್ ಡೋರು. ಫ್ರಂಟ್ ಡೋರು ಇದ್ರ ಬ್ಯಾಕಲ್ಲಿರುವಂಥದ್ದು ನೋಡಿ. ಇದು ಹಿಂದೆ ಬಂದಿದ್ದೀವಿ ಇವಾಗ ನೋಡಿ. ನಾನು ನನ್ನ ಮಕ್ಕಳು ಕೂಡ ಇಬ್ಬರು ಬಂದಿದ್ದು ಬೆಂಗಳೂರಿಂದ, ನಮ್ಮ ಮನೆಯವ್ರು ಬರಲಿಲ್ಲ, ವರ್ಕ್ ಇತ್ತು.
ಪಾಪು ಈ ಕಡೆ ಬರ ಮನ್ವಿತಾ,
ಸೊ ಇಲ್ಲಿ ಬಂದಿದ್ದೀವಿ ಇವಾಗ ನೋಡಿ ಯಾವ ಥರ ಇದೆ ಅಂತೇಳಿ ತೋರಿಸ್ತೀನಿ.
ಮನ್ವಿ ಇಲ್ಲಿ
ಇದಕ್ಕೂ ಮುಂಚೆ ಅಂದರೆ ನಾವು ಆಫ್ಟರ್ ಲಾಂಗ್ ಟೈಮೇ ಆಯಿತು, ತುಂಬ ವರ್ಷಗಳೇ ಆಯಿತು ನಾವು ಇಲ್ಲಿಗೆ ಬಂದು.
ನೋಡಿ, ಉಡೆ ಕೂರೆ ಹಾಕಿದ್ದೀನಿ ನೋಡಿ ಇಲ್ಲಿ ಹೆಂಗೆ ಕೂತ್ಲಿ.
ನಾನು ಹೇಳಿದ್ನಲ್ಲ ಇಲ್ಲಿಗೆ ಬಂದು ತುಂಬ ವರ್ಷನೇ ಆಯಿತು ಅಂತೇಳಿ. ಇಲ್ಲಿ ಆವಾಗ ಚಿಕ್ಕದಾಗಿ ತೋಟ ಮಾಡ್ಕೊಂಡಿದ್ರು, ಕಾಫಿ ಗಿಡ ಎಲ್ಲ ಹಾಕಿ, ಅಂದರೆ ಸೀಬೆ ಗಿಡ ಎಲ್ಲ ಇರ್ತಾಯಿತ್ತು. ಇಲ್ಲಿ ಬಂದಾಗ ನಾವೆಲ್ಲರೂ ಕೂಡ ಆಟ ಆಡ್ಕೊಂಡು ಸೀಬೆಕಾಯಿ ಎಲ್ಲ ತಿನ್ಕೊಂಡು ಎಲ್ಲ ಎಂಜಾಯ್ ಮಾಡ್ತಾಯಿದ್ವಿ.
ಪೂಜಾದ ನಂತರ ನೀನು ಯಾವ ಸ್ಥಾನದಲ್ಲಿ ಇಲ್ಲ ಬಂದಿಲ್ವೋ ಅದೇ ಸ್ಥಾನಕ್ಕೆ
ಬಟ್ ಚಿಕ್ಕದ್ರಲ್ಲಿ ದೊಡ್ಡವರಾದ ಯಾರೂ ಕೂಡ ಈ ಕಡೆ ಬಂದೇ ಇಲ್ಲ. ತುಂಬ ವರ್ಷಗಳಾದಮೇಲೆ ಕೂಡ ಇಲ್ಲಿಗೆ ಬರ್ತಾಯಿದ್ವಿ ನಾವು.
ಪ್ರಾರ್ಥನೆ ಮಾಡಿ. ಓಂ ಸನ್ನಿಧತ್ವಭವ ಹಾಗೆ ಆತ್ರಾವಾಯು
ನೋಡಿ ಇವಾಗ ಪೂಜೆ ಶುರು ಮಾಡಿದ್ದಾರೆ.
ಮಧ್ಯದ ಕಳ್ಸಿದ್ಮೇಲೆ ಆತ್ರಾವಾಯಿತೋದ್ಭವ ಯತ್ವತ್ಯಂ ಸತ್ವಃ ತತ್ತೋ ಸಾವಿತೋ ಸನ್ನಿರೋದ್ಭವ ಸನ್ನಿಧೋದ್ಭವ ವಕುಂಠಿತೋದ್ಭವ ಸುಪ್ರಸನ್ನೋದ್ಭವ ವರದೋದ್ಭವ ಶಾಂತೋದ್ಭವ ಮಮ ಸುಪ್ರಸನ್ನೋದ್ಭವ ಸರ್ವಸಿದ್ಧಿಪ್ರವಹ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಪ್ರಾಣ ಪ್ರತಿಷ್ಠಾಪನ ಮುಹೂರ್ತ ಶುಭ ಮುಹೂರ್ತೋಸ್ತು. ಓಂ ಪೂರ್ವದ್ವಾರೆ. ಯಜಮಾನ್ರೆ ಕೂತ್ಕೊಂಡೆ ಯಾಕೆ ತೊಂದರೆ ಇಲ್ಲ, ಕೂತ್ಕೊಳ್ಳಿ. ನೋಡಿ, ಇಲ್ಲಿ ಕೂತ್ ನೀವು ಕೂತ್ಕೊಂಡು ನೀವು ಎದ್ದು ಕೂತು ಮಾಡಿದಾಗ ಅದು ಪೂಜೆ ಅನ್ಸ್ಕೊಳ್ಳಲ್ಲ. ಈ ಕಡೆ ತದಾರುತಾಯ ಬ್ರಹ್ಮೇ ಪ್ರತ್ಯಂ ಜಯಂತೋ ದೇವಃ ಅಗ್ರಹಾತ ಬ್ರಹ್ಮ ತದ್ವಸ್ತೋ ಪ್ರಮಾಣ ವಿದ್ಯಂ ಸತ್ಯಾದೇವಾನಶ್ಯತೆ ನಮಃ. ಸತ್ಯಸಂತುಷ್ಟಾಯ ನಮಃ. ಸತ್ಯವರಹಾಯ ನಮಃ. ಸತ್ಯಪಾರಾಯಣಾಯ ನಮಃ. ಸತ್ಯಪೂರ್ಣಾಯ ನಮಃ. ಸತ್ಯಶ್ರುತಾಯ ನಮಃ. ಸತ್ಯಶಾಶ್ವತಾಯ ನಮಃ. ಸತ್ಯಪ್ರವರ್ಧನಾಯ ನಮಃ. ಸತ್ಯವಿಭುವೇ ನಮಃ. ಸತ್ಯಜ್ಯೇಷ್ಠಾಯ ನಮಃ. ಸತ್ಯಶ್ರೇಷ್ಠಾಯ ನಮಃ.
ನೋಡಿ ಇದೇ ಹಳೆ ಮನೆ, ಅದ್ರ ಪಕ್ಕನೇ ಇವಾಗ ಹೊಸ್ದಾಗಿ ಮನೆ ಕಟ್ಕೊಂಡಿದ್ದಾರೆ. ನಮ್ಮ ಅತ್ತೆ ಅಂದರೆ ನಮ್ಮ ಅಪ್ಪಾಜಿನ ಅಕ್ಕನ ಮನೆ ಇದು ಹಳೆ ಮನೆ. ಅವಾಗೆಲ್ಲ ಈ ಮನೆಯಲ್ಲಿ ಓಡಾಡಿಕೊಂಡು ಬಂದಾಗೆಲ್ಲ ಇಲ್ಲಿ ಆಟ ಆಡಿಕೊಂಡು ಇರ್ತಾಯಿದ್ವಿ. ಆಮೇಲೆ ಯಾವಾಗ ಓದೋಕೆ ಶುರುವಾಯಿತು, ಓದುವಾಗಲೂ ಬರ್ತಾಯಿದ್ವಿ ಕೆಲವೊಂದು ಟೈಮು. ಆಮೇಲೆ ಆಮೇಲೆ ನಿಧಾನವಾಗಿ ಬರೋದನ್ನೇ ಬಿಟ್ವಿ. ಸೊ ಇವಾಗ ಗೃಹಪ್ರವೇಶದಿಂದ ನೋಡಿ ಫಂಕ್ಷನ್ ಆದರೆ ಅಂತಲೇ ಎಷ್ಟೇ ದೂರ ಇದ್ರೂ ಕೂಡ ಹೋಗ್ದಿರ ಕಾಗದೇ ಇದ್ರೂ ಕೂಡ ನಾವು ಬರ್ತೀವಿ ಫಂಕ್ಷನ್ ಅಂತ ಅಂದರೆ. ನೋಡಿ ನಾನು ಬೆಂಗಳೂರಿಂದ ನಮ್ಮ ಅಕ್ಕ ಬಂದು ಮನೆಗೆ ಕರೆದಿದ್ರು, ಬರಲೇಬೇಕಂತ ಹೇಳಿಬಿಟ್ಟು. ತುಂಬ ವರ್ಷ ಆದಮೇಲೆ ಹೋಗ್ತಾಯಿದ್ದೀವಿ, ಹೋಗ್ದೇ ಇರೋಕ್ಕಾಗತ್ತಾ ಅಂತ ಹೇಳಿಬಿಟ್ಟು ಬೆಂಗಳೂರಿಂದ ನೈಟ್ ಬಂದು ಮಕ್ಕಳನ್ನಿಬ್ಬರನ್ನು ಕರ್ಕೊಂಡು ಬೆಳಗ್ಗೆ ಇಲ್ಲಿಗೆ ಬಂದಿದ್ದೀನಿ.
ಹೇಗಿತ್ತು?
ಇವನಿಗೆ ಎಲ್ ಕೆ ಜಿಯಾ?
ಯಾರು? ಅವನು ಫಸ್ಟ್ ಸ್ಟ್ಯಾಂಡರ್ಡು.
ಫಸ್ಟ್ ಸ್ಟ್ಯಾಂಡರ್ಡಾ? Six complete.
ಅವನೀಗ ಬಂದಾನೆ, ಅದಕ್ಕೆ ಈಗ ಕಂಡಿದ್ದೆ.
ತಾಂಬೂಲ ಕವರ್ ಎಲ್ಲ ಬಿಟ್ಟು ಬಂದಿದ್ದು, ಬೇಕಾ ಕವರ್?
ಸಹಸ್ರಾಕ್ಷೋ ಸಹಸ್ರಪಾತು ಸ ಭೂಮಿ ವಿಶ್ವತೋರುತ್ವಃ ಅತ್ಯಾತಿಷ್ಠ ದಶಾಂಗುಲಂ ಪುರುಷಃ ಏ ಭೇಷಜಂ ಸರ್ಪೋ ಯಚ್ಚ ಭವ್ಯಂ ಹುತಾಮೃತ.
ಇಲ್ಲಪ್ಪ ತಳಿ.
ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಬರಿದಾದ ಮಡಿಲನ್ನು ನೀ ತುಂಬಿದೆ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ಚೇತನ ಮಾಡಿದೆ, ಕರುನಾಡು ನೀ ನನ್ನ ಕಾಪಾಡಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನನ್ನಲ್ಲಿ ಒಂದಾಗಿ ಉಸಿರಾಗಿರು. ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ. ನನಗಾಗಿ ಏನೆಂದು.
ನಮ್ಮ ಅಪ್ಪಾಜಿ ಲೇಟಾಗಿ ಬಂದರು. ಹಸು ಬೇರೆ ಕರ ಹಾಕಿತ್ತಂತೆ. ರಾತ್ರಿ ಎಲ್ಲ ಎರಡು ಗಂಟೆವರೆಗೂ ಹನ್ನೆರಡು ಗಂಟೆವರೆಗೂ ಇಲ್ಲೇ ಇದ್ದು ಹೋಗಿದ್ದಾರೆ. ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ ಇವಾಗ ಬಂದಿದ್ದಾರೆ ನೋಡಿ. ಇವರೆಲ್ಲ ನಮ್ಮ ಮಾವನ ಮಕ್ಕಳು, ಆಂಟಿ ಮಕ್ಕಳು, ನಮ್ಮ ಅತ್ತಿಗೆ, ನಮ್ಮ ಅಕ್ಕ, ಭಾವ ಎಲ್ಲರೂ ಕೂಡ ಸೇರಿಕೊಂಡಿದ್ರು. ತುಂಬ ಖುಷಿಯಾಗುತ್ತೆ ಈ ಥರ ಒಂದು ಫಂಕ್ಷನಲ್ಲಿ ಮೂಮೆಂಟಲ್ಲಿ ಎಲ್ಲರೂ ಸಿಕ್ಕಿದರೆ. ನನ್ನ ತಂಗಿ ಲೇಟಾಗಿ ಬಂದಳು. ಸೊ ಅವಳು ಇವಾಗ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ಇದು ಮಾಡ್ತಾಯಿದ್ದಾಳೆ ನೋಡಿ. ನಮ್ಮಪ್ಪ, ನಮ್ಮಮ್ಮ, ನಾನು, ನನ್ನ ತಂಗಿ.
ಹಾಗೆಯೇ ಕೆಲವೊಂದು ಫೋಟೋಸ್ ತೊಗೊಂಡ್ವಿ. ಫೋಟೋಸ್ ತೊಗೊಂಡು ನಾನು ಅಲ್ಲಿಂದ ಬೆಂಗಳೂರಿಗೆ ಹೊರಡಬೇಕಾಗಿತ್ತು. ಆಲ್ರೆಡಿ ಹನ್ನೆರಡೂವರೆ ಒಂದು ಗಂಟೆ ಹತ್ರ ಬಂದಿತ್ತು. ಒಂದು ಮೂರು ಗಂಟೆಗಾದ್ರೂ ನಾವು ಮನೆ ಬಿಟ್ಟರೆ ಬೇಗ ಹೋಗಿ ರೀಚ್ ಆಗ್ಬೋದು ಬೆಂಗಳೂರಿಗೆ ಅಂತ ಹೇಳ್ಬಿಟ್ಟು. ಮಳೆ ಬೇರೆ ಬರೋಂಗಾಯಿತು. ಒಂದು ಫಿಫ್ಟೀನ್ ಮಿನಿಟ್ಸ್ ಮಳೆನೂ ಕೂಡ ಬಂತು. ಆಮೇಲೆ ಮಳೆ ನಿಂತ್ಕೊಂಡು ನೋಡಿ ಊಟಕ್ಕೆಲ್ಲ ಪ್ರಿಪೇರ್ ಮಾಡಿದ್ದಾರೆ. ಮಳೆ ನಿಂತ ಮೇಲೆ ಎಲ್ಲರೂ ಊಟಕ್ಕೆ ಕೂತ್ಕೊಂಡ್ರು. ನೋಡಿ ಇವಾಗ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಏನೇನು ಬಡಿಸಿದ್ದಾರೆ, ವೆರೈಟಿ ಆಗಿರೋಂಥ ಫುಡ್ಸು ಇತ್ತು. ನಾವು ನನ್ನ ಮಕ್ಕಳು ಇಬ್ಬರು ಕೂತ್ಕೊಂಡು ಊಟ ಮಾಡಿಕೊಂಡು ಅಲ್ಲಿಂದ ಇವಾಗ ನಾವು ಹೊರಡಬೇಕಾಗಿದೆ. ಏಕೆಂದರೆ ಬೆಂಗಳೂರಿಗೆ ಹೋಗ್ಬೇಕಲ್ವ, ಲೇಟ್ ಆಗುತ್ತೆ. ಸೊ ಅಪ್ಪ ಊರಿಂದ ಲಗೇಜ್ ತೊಗೊಬಂದಿತ್ತು ಇಲ್ಲಿಗೆ. ಕೆಲವೊಂದು ಹಲಸಿನ ಹಣ್ಣು, ರೇಷನ್ ಎಲ್ಲ ತೊಗೊಂಬಂದಿತ್ತು. ಭಾವನ ಕಾರಲ್ಲಿ ಇಟ್ಕೊಂಡು ಸೊ ನಮ್ಮ ಮನೆ ಹತ್ರ ಬಂದ್ವಿ. ಮನೆಯಿಂದ ಇವಾಗ ಹೊರಟಿದ್ದೀವಿ. ಲಗೇಜ್ ಎಲ್ಲ ರೆಡಿ ಮಾಡಿದರು ನಮ್ಮ ಅತ್ತೆ, ಅಂದರೆ ನಮ್ಮಮ್ಮ. ಸೊ ಅಲ್ಲಿಂದ ಇವಾಗ ಆ ಲಗೇಜೆಲ್ಲ ತೊಗೊಂಡು ನಾವು ಹಾಸನಿಗೆ ಬಂದು ಹಾಸನಿಂದ ಬಸ್ ಹಿಡಿದು ಮತ್ತು ನೆಕ್ಸ್ಟ್ ಇವಾಗ ಬೆಂಗಳೂರು ಬಸ್ ಹಿಡಿಬೇಕು. ನೋಡಿ ಇವಾಗ ಹಾಸನ್ಗೆ ಹೋಗ್ತಾಯಿದ್ದೀವಿ. ನೋಡಿ ಹಾಸನಿಂದ ನಾವು ಇವಾಗ ಬೆಂಗಳೂರು ಬಸ್ ಹತ್ವಿ, ನಾನ್ ಸ್ಟಾಪ್ ಗಾಡಿನೇ ಹತ್ತದೆ. ಸೊ ನೋಡಿ ಅದೇ ಕೋರ್ಟು. ಇವಾಗ ಹೊರಡಬೇಕು. ನೋಡಿ ಈವ್ನಿಂಗ್ ಆಲ್ರೆಡಿ ಸಿಕ್ಸ್ ತರ್ಟಿ ಏನೋ ಆಗಿತ್ತು. ಆಲ್ರೆಡಿ ಚಂದ್ರ ಯಾವ ಥರ ಕಾಣ್ತಾ ಇತ್ತು ನೋಡಿ, ಅಲ್ಲಿಗೆ ಚಂದ್ರ ಅದು ಕಾಣ್ತಾ ಇರೋದು ಆ್ಯಕ್ಚುಲಿ.
ಇವತ್ತಿನ ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care. Thank you for watching.